ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Straight Forward Review with Sushan ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿನಿಮಾದ ಜೊತೆಗೆ ಸಿನಿಮಾ ಕ್ಯಾಸ್ಟನ್ನು ರಿವ್ಯೂ ಮಾಡ್ತಾ ಇದ್ದೀನಿ. ಯಾಕೆ ಅಂತ ನಿಮಗೆ ನೋಡ್ತಾ ಗೊತ್ತಾಗುತ್ತೆ. ಹೀರೋಯಿನ್ನ ಮಾತಾಡಿಸ್ಬೇಕು ಅಂತ ಫಸ್ಟ್ ಟೈಮ್ ಅವತ್ತು ಅಪ್ರೋಚ್ ಟ್ರೈ ಮಾಡಿದೆ. ಆ್ಯಂಡ್ ಈ ಹೀರೋಯಿನ್ನು ಜಸ್ಟ್ ಮಹಾನಟಿ ಅನ್ನುವಂಥ ಒಂದು ರಿಯಾಲಿಟಿ ಶೋನ ಗೆದ್ದು ತರುಣ್ ಸುಧೀರ್ ಅವರು ಅವ್ರಿಗೆ ಪ್ರಾಮಿಸ್ ಮಾಡಿರೋದ್ರಿಂದ ಈ ಒಂದು ಫಿಲಮ್ ಆಪರ್ಚುನಿಟಿ ಅವ್ರಿಗೆ ಸಿಕ್ಕಿದೆ. ಇವತ್ತು ಮಹಾನಟಿ ಅಂತ ಮಾಡಿಬಿಟ್ಟು ಒಂದು ರಿಯಾಲಿಟಿ ಶೋ ಮಾಡಿದ್ದಾರೆ. There is a winner. Probably ಮಹಾನಟ ಅಂತ ಏನಾದರೂ ಜೀ ಕನ್ನಡದಲ್ಲಿ ಮಾಡಿದರೆ I could also be the winner. Interaction interview ಮಾಡೋಣ ಅಂತ. Somehow she just walks away. ಇಲ್ಲ, ಲೇಟ್ ಆಯಿತು ಸಮಥಿಂಗ್ ಅಂತ ಅಂದ್ಬಿಟ್ಟು she walks away. ಮೊನ್ನೆ ಸೆಲೆಬ್ರಿಟಿ ಪ್ರೀಮಿಯರ್ ಅಂತ ಮಾಡಿದರು after the release of the film. Interaction of her, ಅವಳಿಗೆ ಹೇಗೆ ಅನಿಸ್ತು, because I had always been an anchor who has supported growing talents or somebody who has debuted into the industry. She has done good acting, ಒಂದು ಟ್ಯಾಲೆಂಟನ್ನು ತೋರಿಸಿದ್ದಾರೆ ಅಂತ ನಂಗನ್ನಿಸ್ತು. ಅದರಿಂದ I thought I'll go talk to her. But second time ಸಹ when I got a no no thing or probably somebody was not interested to, ನಂದು ಕೋಟ್ ಇದೆ actually, "Gratitude is a greatest attitude" ಅಂತ. But when you reverse, you are wrong, my friend. I would like to say this will not take you long for sure. Should be grounded in life. Being grounded is something very, very important. And I did not see that in the actors of Elumale. Good acting in on screen, that I should admit, okay. Cinema ರಿವ್ಯೂಗೆ ಬರೋಣ ಸ್ನೇಹಿತರೆ. ನಾನು ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ಬಂದು ಏಳುಮಲೆ. ಇದನ್ನು ಡೈರೆಕ್ಷನ್ ಮಾಡಿರುವಂಥದ್ದು ಒಬ್ಬ debut director who is extremely down to earth. ಇವತ್ತಿನ ಕೆಲವು ಹೀರೋಯಿನ್ಸ್ಗಳ ಮೈಂಡ್ ಸೆಟ್ ಏನಾಗ್ಬಿಟ್ಟಿದೆ ಅಂದರೆ, ನಾನು ಯಾವುದೋ ಒಂದು ರಿಯಾಲಿಟಿ ಶೋ ಗೆದ್ಬಿಟ್ಟೆ, ಒಂದು ಫಿಲಮ್ ಮಾಡಿದೆ, ಮಾಡಿದ ಕೂಡಲೇ ನಾನೇ ಸ್ಟಾರು, ನಾನೇ ಬಾಸು ಅನ್ನೋ ಥರ ಆಗ್ಬಿಟ್ಟೆ. I think you should come out of that. You should come out of that and be grounded to people. As a brother, ನನ್ನ only this thing is try to correct this within you so that you can grow a long way in life, right? Being grounded in life is an important character every artist must have. And Advaita Gurumurthy ಅವರು ಅಮೇಝಿಂಗ್ ಸಿನಿಮಾಟೋಗ್ರಫರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಬರೋ ಜಾಗದಲ್ಲಿ ಮೈಸೂರಿಂದ then it goes to ಎಲ್ಲಿ ಅವರು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮೀಟ್ ಆಗೋ ಥರ ಒಂದು ಡೆಸ್ಟಿನಿ ಚೇಂಜ್ ಆಗುತ್ತೆ. ಆ ಡೆಸ್ಟಿನಿ ಯಾಕೆ ಚೇಂಜ್ ಆಗುತ್ತೆ? Raj Shetty used to always say, ಅವರು ಸಿನಿಮಾ ನೋಡಬೇಕಾದ್ರೆ ಯಾರಾದರೂ ಮೊಬೈಲ್ ಸ್ಕ್ರೋಲ್ ಮಾಡ್ತಿದ್ದಾರಾ ಇಂಟರ್ಮೀಡಿಯೇಟ್ ಆಫ್ the film ಅಂತ ನೋಡ್ತಾರೆ, by which he will say whether the film is good or not ಅನ್ನುವಂಥ ಜಜ್ಮೆಂಟ್ ಸಿಗ್ತಾ ಇತ್ತು ಅಂತ. One point this becomes a love film, this becomes a kind of police film, kind of patriotic film also to one extent. Probably given enough justice to the role on screen. But what you are on screen must be a little same off screen, <laughs> right? Kishore Kumar ಅವ್ರದ್ದು ವಾ ಚಚ್ಚಾಕ್ಬಿಟ್ಟಿದ್ದೀರಾ ಸರ್ ನೀವು. I mean, I love your roles ever since Kantara. Kishore ಕುಮಾರ್ಗೆ ಯಾವಾಗ ತಲೆಗೆ ನೆತ್ತಿಗೆ ಏರ್ಬಿಟ್ಟು ಏನೋ ಮಾಡಿಬಿಡ್ತೀನಿ ಅಂತ ಹೋಗ್ತಾರೆ, ಆವಾಗ ಕೂಲ್ ಮಾಡೋ ಕ್ಯಾರೆಕ್ಟ್ರೇ ಈ ನಾಗಾಭರಣ sir. Interval is the best, guys. I think ನಾನು ಜೀವನದಲ್ಲಿ ಆ ಥರ 1, 2, 3, 4, 5, 6 ಏನೋ. Tarun Sudhir is really lucky to choose a director like this for his film. ಯಾಕಂದರೆ ಅವರ ಫಸ್ಟ್ ಚೊಚ್ಚಲ ಪ್ರೊಡಕ್ಷನಿನ ಸಿನಿಮಾ ಹೋಗ್ತಾ ತರುಣ್ ಸುಧೀರ್ ಅವ್ರಿಗೆ ಹೇಳೋಗಿದ್ದೆ, ಸರ್ ಈ ಸಿನಿಮಾ ಪಕ್ಕಾ ಹಿಟ್ಟಾಗತ್ತೆ, ಸು ಫ್ರಮ್ ಸೋ ನೆಕ್ಸ್ಟ್ ಲಿಸ್ಟಲ್ಲಿ ಬರುತ್ತೆ ಸರ್. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Straight Forward Review with Sushan ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ವಿಮರ್ಶೆ ಮಾಡ್ತಾ ಇರುವಂಥ ಸಿನಿಮಾದ ಹೆಸರು ಏಳುಮಲೆ. ಏಳುಮಲೆ ಸಿನಿಮಾದ ರಿವ್ಯೂ ನೋಡೋದಕ್ಕೋಸ್ಕರ ನೀವೆಲ್ಲ ಕೂತಿದ್ದೀರಾ. ಮೊಟ್ಟ ಮೊದಲನೇದಾಗಿ ನೀವು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕಾನನ್ನು ಒತ್ತಿ, so that next video first viewer ನೀವಾಗಿರ್ತೀರಾ ಅಂತ ಹೇಳ್ತಾ ರಿವ್ಯೂವನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಸಿನಿಮಾ ಏಳುಮಲೆ, ಇದನ್ನು ರಿವ್ಯೂ ಮಾಡೋದಕ್ಕೆ ಎರಡು ಮುಖ್ಯ ಕಾರಣ ಅದ. ಆ್ಯಕ್ಚುಲಿ ಪ್ರಮೋಷನ್ನು ಅಲ್ಲ, ಇಬ್ಬರು ವ್ಯಕ್ತಿಗಳು. ಒಂದು ಸೋನಲ್ ಮಾಂಟೆರೋ, ನಮ್ಮೂರು ಹುಡುಗಿ ಅಂತ. ನಮ್ಮೂರು ಹುಡುಗಿನ ಬೆಂಗಳೂರು ಹುಡುಗಂಗೆ ಕೊಟ್ಟಿದ್ದೀವಿ. ಕೊಟ್ಟಾದಮೇಲೆ ಈಗ ಅವರ ಒಂದು ಪ್ರೊಡಕ್ಷನಲ್ಲಿ ಮೊಟ್ಟ ಮೊದಲ ಸಿನಿಮಾ ಬರ್ತಾ ಇದೆ. ಸೊ ಅದನ್ನು ಸಪೋರ್ಟ್ ಮಾಡೋಣ ಅನ್ನೋ ಒಂದು ರೀಸನ್ನು. ಆ್ಯಂಡ್ ಆಲ್ಸೋ ಈ ಸಿನಿಮಾದ ಟ್ರೈಲರ್ ಸಹ ಒಂದು ಎಕ್ಸ್ಟೆಂಟಲ್ಲಿ ನನಗೆ ಇಷ್ಟ ಆಗಿತ್ತು. And one more is Rakshita ma'am. ಅವರು ಸಹ ನಮ್ಮ ಊರಿನ ಒಂದು ಕನೆಕ್ಷನ್ ಅದ ಕುಂದಾಪುರದ್ದು. ಸೊ ಅವರ ತಮ್ಮನ ಸಿನಿಮಾ, ಅವರ ತಮ್ಮ ಆ್ಯಕ್ಟ್ ಮಾಡಿದಂಥ ಸಿನಿಮಾ ಅದು ಲೀಡಾಗಿ. ಸೊ ಅದೊಂದು ಕಾರಣ. ಇವೆರಡು ಕಾರಣದಿಂದ ನಾನು ಈ ಸಿನಿಮಾನ ಅವರು ಪ್ರಮೋಷನ್ ಪೇ ಮಾಡ್ತಾರೋ ಮಾಡಲ್ವೋ ಏನೂ ಯೋಚನೆ ಮಾಡದೆ ರಿವ್ಯೂ ಮಾಡ್ತಾಯಿದ್ದೀನಿ. ಬಟ್ ಈ ವಿಡಿಯೋದಲ್ಲಿ ಆ್ಯಕ್ಚುಲಿ ನಾನು ಸಿನಿಮಾದ ಜೊತೆಗೆ ಸಿನಿಮಾ ಕ್ಯಾಸ್ಟನ್ನು ರಿವ್ಯೂ ಮಾಡ್ತಾಯಿದ್ದೀನಿ. ಯಾಕೆ ಅಂತ ನಿಮಗೆ ನೋಡ್ತಾ ಗೊತ್ತಾಗುತ್ತೆ. ಸ್ನೇಹಿತರೆ, ನಾನು ಫಸ್ಟ್ ಡೇ ಪ್ರೀಮಿಯರ್, ಸೆಲೆಬ್ರಿಟಿ ಪ್ರೀಮಿಯರ್ಗಿಂತ ಹಿಂದಿನ ಶೋ ಅನಿಸುತ್ತೆ, ಪೇಯ್ಡ್ ಪ್ರೀಮಿಯರ್ಗೆ ಹೋಗಿದ್ದೆ. ಹೋಗಿ ಅದೊಂದು ಎಕ್ಸ್ಪೀರಿಯೆನ್ಸ್ ಮಾಡಿದೆ. ಆ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಾದಮೇಲೆ ಆಲ್ಮೋಸ್ಟ್ ಎಲ್ಲರ ಹತ್ರ ಮಾತಾಡಿಸ್ದೆ ನಾನು. ಲೀಡ್ ಆ್ಯಕ್ಟರ್ ಹತ್ರ ಮಾತಾಡಿಸ್ದೆ ಆ್ಯಂಡ್ ಆ್ಯಕ್ಚುಲಿ ಇಂಟರ್ವ್ಯೂ ಥರ ಇಂಟ್ರಾಕ್ಷನ್ ಮಾಡಿದೆ ಆ್ಯಂಡ್ ಹೀರೋಯಿನ್ನ ಜಸ್ಟ್ ಕಂಗ್ರ್ಯಾಚುಲೇಟ್ ಮಾಡಿದೆ. ಅದಾದಮೇಲೆ ಹೋಗ್ಬಿಟ್ಟು ಪರ್ಸ್ನಲ್ ಆಗಿ ನಮ್ಮ ರಕ್ಷಿತಾ ಪ್ರೇಮ್ ಅವ್ರನ್ನ ಮಾತಾಡಿಸ್ದೆ.
ಚೆನ್ನಾಗಿ ಮಾಡಿದ್ದಾರೆ. So all the best. ಏಳುಮಲೆ ತುಂಬಾ ಚೆನ್ನಾಗಿದೆ. ನಿಮ್ಗೆ ಹೆಂಗ್ ಅನ್ಸ್ತು?
ನಂಗೆ ಸೂಪರ್ ಅನಿಸ್ತು. ಆಮೇಲೆ ಪ್ರೊಡ್ಯೂಸರ್ನು ಸಹ ಒಂದು ಎಕ್ಸ್ಟೆಂಟ್ಗೆ ಮಾತಾಡ್ಸೋದಕ್ಕೆ ಹೋಗಿದ್ದೆ. ಬಟ್ ಹೀರೋಯಿನ್ನ ಮಾತಾಡಿಸ್ಬೇಕು ಅಂತ ಫಸ್ಟ್ ಟೈಮ್ ಅವತ್ತು ಅಪ್ರೋಚ್ ಟ್ರೈ ಮಾಡಿದೆ. ಆ್ಯಂಡ್ ಈ ಹೀರೋಯಿನ್ನು ಜಸ್ಟ್ ಮಹಾನಟಿ ಅನ್ನುವಂಥ ಒಂದು ರಿಯಾಲಿಟಿ ಶೋನ ಗೆದ್ದು ತರುಣ್ ಸುಧೀರ್ ಅವರು ಅವ್ರಿಗೆ ಪ್ರಾಮಿಸ್ ಮಾಡಿರೋದ್ರಿಂದ ಈ ಒಂದು ಫಿಲಮ್ ಅಪಾರ್ಚುನಿಟಿ ಅವ್ರಿಗೆ ಸಿಕ್ಕಿದೆ.
And what I personally believe is, ಇವತ್ತು ಜಗತ್ತಲ್ಲಿ ಎಷ್ಟೊಂದು ಜನ citizens, they want to become an actor, artist, actress ಆಗಬೇಕು ಅಂತ ಆಪರ್ಚುನಿಟಿಗೋಸ್ಕರ ಕಾತುರವಾಗಿ ಕಾಯ್ತಾ ಇರ್ತಾರೆ. ಆ್ಯಂಡ್ ಒಂದು ಸತಿ ಆ ಥರ ಒಂದು ಆಪರ್ಚುನಿಟಿ ಸಿಕ್ಕಿದಾಗ, ಸಿಕ್ಕಿ ಈಗ ಮಹಾನಟಿ ಗೆದ್ದ ಮೇಲೆ ಇವತ್ತು ಮಹಾನಟಿ ಅಂತ ಮಾಡಿಬಿಟ್ಟು ಒಂದು ರಿಯಾಲಿಟಿ ಶೋ ಮಾಡಿದ್ದಾರೆ. There is a winner. Probably ಮಹಾನಟ ಅಂತ ಏನಾದರೂ ಝೀ ಕನ್ನಡದಲ್ಲಿ ಮಾಡಿದರೆ I could also be the winner. I believe I have that talent, but we don't have that platform. Keeping that aside, what I am trying to tell ಇಲ್ಲಿ ಅಂತಂದರೆ, ಸೊ ಈ ಹುಡುಗಿನ ನಾನು ಫಸ್ಟು ಅಲ್ಲಿ ಪೇಯ್ಡ್ ಪ್ರೀಮಿಯರ್ ಟೈಮಲ್ಲಿ ಪ್ರಾಬಬ್ಲಿ ನಾನು ಫಸ್ಟ್ ಟೈಮ್ ಮೀಟ್ ಆಗಿರೋದು. I approach her that ಒಂದು ಇಂಟ್ರಾಕ್ಷನ್ ಇಂಟರ್ವ್ಯೂ ಮಾಡೋಣ ಅಂತ. Somehow she just walks away, ಇಲ್ಲ ಲೇಟ್ ಆಯಿತು ಸಮಥಿಂಗ್ ಅಂತ ಅಂದ್ಬಿಟ್ಟು she walks away. Then I thought, okay fine, ಹೆಂಗೂ ಇದು ಲೇಟ್ ಆಯ್ತಲ್ಲ ಅಂತಂದ್ಬಿಟ್ಟು ಮೊನ್ನೆ ಸೆಲೆಬ್ರಿಟಿ ಪ್ರೀಮಿಯರ್ ಅಂತ ಮಾಡಿದರು after the release of the film. So ಆವಾಗ I interacted with couple of people. Then I thought, okay fine, ಇದರಲ್ಲಾದರೂ I take interaction of her, ಅವಳಿಗೆ ಹೇಗೆ ಅನಿಸ್ತು, because I had always been an anchor who has supported growing talents or somebody who has debuted into the industry. ಯಾಕಂದರೆ ಅವ್ರಿಗೆ ಮೀಡಿಯಾ ಮುಂದೆ ಹೇಗೆ ಅಪ್ರೋಚ್ ಮಾಡಿ ಮಾತಾಡಬೇಕು, ಪ್ರಾಪರಾಗಿ ಹೇಗೆ ಇಂಟ್ರಾಕ್ಟ್ ಮಾಡಬೇಕು ಕೆಲವು ಸತಿ ಗೊತ್ತಾಗಲ್ಲ. I try to make them more comfortable to speak. ಆ ಒಂದು ಕಾರಣದಿಂದ I thought okay, and I personally believed, like when I watch the cinema for the first time, she has done good acting, ಒಂದು ಟ್ಯಾಲೆಂಟನ್ನು ತೋರಿಸಿದ್ದಾರೆ ಅಂತ ನಂಗನ್ನಿಸ್ತು. ಅದರಿಂದ I thought I go talk to her. But second time ಸಹ when I got a no no thing or probably somebody who is not interested to give a interaction or interview or what she felt after that, even though there was enough time for her, and that too after I approached to her, she actually walks away over there and gives a bite to some other channel with the hero, right?
Hello.
It feels so bad. Bro, ಮೊನ್ನೆ ನಿನ್ನದು ಇದು ಇಂಟರ್ವ್ಯೂ ಇದಿತ್ತಲ್ಲ, ಯಾವುದು ಪ್ರೀಮಿಯರ್ ಶೋ, ಸೆಲೆಬ್ರಿಟಿ ಪ್ರೀಮಿಯರು, ಅವಾಗ ಬರ್ಬೇಕಾದ್ರೆ ಹೀರೋಯಿಂದೇನೋ ನಾನು ಬೈಟ್ ಇದು ತೊಗೊಂತಿದ್ನಲ್ಲ, ನೀನು ರೆಕಾರ್ಡೇ ಮಾಡಿಲ್ವಾ ಅದು?
ಹಾ. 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 ಹ, ನಿಂತ ಇಲ್ಲ ಅಲ್ಲ ಅವಳು.
ಹಾಂ,
ನಿಲ್ಲಿಲ್ಲ ಅಲ್ಲ ಅವಳು.
ಅದೇ ನಾನು ಕೇಳಿದೆ ತಾನೇ ಕೊಡಿ ಅಂತ ಅವ್ರಿಗೆ ಇಂಟರ್ವ್ಯೂ.
ಹಾ.
ಅವಳೇನು?
ಆದ್ರೆ ಅವಳು ನಿಂತಿಲ್ಲ, ಮಾಡಿಲ್ಲ ಅದನ್ನ.
ಹಾಂ,
ನಿಂತ ಮೇಲೆ ಮಾಡೋಣ ಅಂತ ಸುಮ್ಮನಾದೆ ನಾನು.
ಏನು ಓಡೋಗ್ಬಿಟ್ಲ ಹಂಗೆ?
ಹಾ.
ಏನು ಬ್ರೋ, ಮೊನ್ನೆ ಫಸ್ಟ್ ಟೈಮ್ ಒಂದು ಸತಿ ಫಸ್ಟು ಪೇಯ್ಡ್ ಪ್ರೀಮಿಯರ್ ಮಾಡಿದ್ರು, ಆವಾಗಲೂ ಒಂದು ಸತಿ ಕೇಳಿದ್ದೆ, ಆವಾಗೂ ಹಂಗೆ ಓಡೋಗ್ಬಿಟ್ಲು.
ಹಾ.
ಈಗ ಮೊನ್ನೆ ಇದರಲ್ಲೂ ನೀವು ರೆಕಾರ್ಡ್ ಮಾಡ್ತಾ ಇದ್ರಲ್ಲ ಆವಾಗ ಹಂಗೆ.
ಹಾ.
ಈಗ ಇನ್ನೂ ಫಸ್ಟ್ ಮೂವಿ ಬ್ರೋ, ಹಿಂಗೆ ಇಷ್ಟ ಆ್ಯಟಿಟ್ಯೂಡ್ ಇದ್ರೆ ಹೆಂಗೆ ಕತೆ?
ಅಲ್ಲ, ಹೋಗಿ ಮಾತಾಡಿ ಒಂದ್ಸಲ, ಏನಕ್ಕೆ ಹಿಂಗೆ?
ಹಾಂ,
ನಿಮ್ದೇ ಫಸ್ಟ್ ಮೂವಿ.
ಆದಷ್ಟು ಬೇಗ ಬ್ರೋ. ಮಹಾನಟಿ ಥರ ಮಹಾನಟ ಅಂತ ಮಾಡ್ತಾರಲ್ಲ, ಆವಾಗ ನಮಗೂ ಒಂದು ಚಾನ್ಸ್ ಸಿಗುತ್ತೆ, ನಾವು ಫಸ್ಟ್ ಮೂವಿ ಆ್ಯಕ್ಟ್ ಮಾಡ್ತೀವಿ.
ಹಾಂ.
ಬಟ್ ನೀವು ಅದು ರೆಕಾರ್ಡ್ ಮಾಡಿದ್ರಿ ಅಂತ ಅಂದ್ಕೊಂಡೆ ಬ್ರೋ, ಇದು ಸಿಕ್ಕೇ ಇಲ್ಲ ಕ್ಲಿಪ್.
ಇಲ್ಲ ಬ್ರೋ, ಮಾಡಿಲ್ಲ ಅದು.
ಹ್ಞೂ, ಬಟ್ ಏನು ಹಂಗೆ ಹೋಗ್ಬಿಟ್ಲಲ್ಲ ಬ್ರೋ. ಆ ಟೈಮ್ ನಂದು ಕೊಟ್ಟಾದ್ಮೇಲೆ ಇನ್ನೊಂದು ಚಾನಲ್ಗೂ ಅಲ್ಲಿ ಹೋಗಿ ಇಂಟರ್ವ್ಯೂ ಕೊಟ್ಟಿದ್ಲು ತಾನೇ?
ಹಾಂ.
ಯಾವುದಕ್ಕೋ ಯಾವುದೋ ಪಿಕ್ಚರ್ ಯಾವುದೋ.
ಟಿವಿ ನ್ಯೂಸ್ ಯಾವುದೋ ಇತ್ತು.
ಹಾಂ, ಏನು ಟೈಮ್ ಇಲ್ಲದೆ ಇರೋ ಸೀನ್ ಅಲ್ಲ, ಬೇಕಂತ ಕೊಟ್ಟಿಲ್ಲ.
ಹ್ಞೂ. ಅದೇ. ಹ್ಞೂ.
ಅದ್ ಬೇಜಾರಾಗುತ್ತಲ್ಲ ಬ್ರೋ, ಈ ಥರ ಮೊನ್ನೆ ಮೊನ್ನೆ ಬೆಳೆದವರು ಹಿಂಗೆ ಮಾಡಿದ್ರೆ ಹೆಂಗಾಗುತ್ತೆ ಹೇಳಿ?
ಅದೇ ಅಲ್ವಾ?
ಹ್ಞೂ.
ನೀವು ಬೈಬೇಕಪ್ಪ, ಮೀಡಿಯಾದವ್ರು ಸುಮ್ಮನೆ ನಿಂತ್ರೆ ಹೆಂಗೆ?
I personally feel ನಂದು ಕೋಟೆ ಇದೆ actually, gratitude is a greatest attitude ಅಂತ. But when you reverse and if you make it like attitude is something great ಅಂತಂದರೆ, you are wrong, my friend. I would like to say this will not take you long for sure, because you should always be grateful to the people around you and you should be grounded in life. Being grounded is something very, very important. And I did not see that in the actors of Elumale, which I feel very sad of, but good acting on screen, that I should admit, okay. And ನಾವು ಈಗ ಸಿನಿಮಾ ರಿವ್ಯೂಗೆ ಬರೋಣ ಸ್ನೇಹಿತರೆ. ನಾನು ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ಬಂದು ಏಳುಮಲೆ. ಇದನ್ನು ಡೈರೆಕ್ಷನ್ ಮಾಡಿರುವಂಥದ್ದು ಒಬ್ಬ debut director who is extremely down to earth, very nice guy. It is Puneeth Rangaswamy. And even Rana, Rakshita Prem ಅವ್ರ ತಮ್ಮ, is so much grounded. I think there is ಇವತ್ತಿನ ಕೆಲವು ಹೀರೋಯಿನ್ಸ್ಗಳ ಮೈಂಡ್ ಸೆಟ್ ಏನಾಗ್ಬಿಟ್ಟಿದೆ ಅಂದರೆ, ನಾನು ಯಾವುದೋ ಒಂದು ರಿಯಾಲಿಟಿ ಶೋ ಗೆದ್ಬಿಟ್ಟೆ, ಒಂದು ಫಿಲಮ್ ಮಾಡಿದೆ, ಮಾಡಿದ ಕೂಡಲೇ ನಾನೇ ಸ್ಟಾರು, ನಾನೇ ಬಾಸು ಅನ್ನೋ ಥರ ಆಗ್ಬಿಟ್ಟೆ. I think you should come out of that. You should come out of that and be grounded to people, right? And when somebody is coming for an interview or somebody is trying to promote you, you are supposed to be cooperative, give bites, promote your film, stand with it. And I did not expect that from her anyways, but as a brother, ನನ್ನ only this thing is try to correct this within you so that you can grow a long way in life, right? Being grounded in life is an important character every artist must have. And ಇದು ತರುಣ್ ಸುಧೀರ್ ಅವರ ಒಂದು ಚೊಚ್ಚಲ production, as I said you. And Atlanta Nagendra ಅವರು ಸಹ ಇದಕ್ಕೆ ಇನ್ವೆಸ್ಟ್ ಮಾಡಿದ್ದಾರೆ. ಆ್ಯಂಡ್ ಡಿ ಇಮಾನ್ ಅನ್ನೋರು ಮ್ಯೂಸಿಕ್ ಮಾಡಿದ್ದಾರೆ, ನಾಗಾರ್ಜುನ್ ಶರ್ಮಾ ಲಿರಿಸಿಸ್ಟು, ಆ್ಯಂಡ್ ಅದ್ವೈತ ಗುರುಮೂರ್ತಿ ಅವರು ಅಮೇಝಿಂಗ್ ಸಿನಿಮಾಟೋಗ್ರಫರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಪ್ರತಿಯೊಂದು ಸೀನ್ಸು ಸಿಕ್ಕಾಪಟ್ಟೆ ನಿಮ್ಗೆ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಕೆ.ಎಂ. ಪ್ರಕಾಶ್ ಅವರು ಎಡಿಟರಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಮುಖ್ಯ ಭೂಮಿಕೆ ಅಂತ ಬಂದರೆ ನಮ್ಮ ರಾಣಾ ಅವರು, ಆಮೇಲೆ ಪ್ರಿಯಾಂಕಾ ಆಚಾರ್, ಜಗಪತಿ ಬಾಬು, ಕಿಶೋರ್ ಕುಮಾರ್, ಟಿ.ಎಸ್. ನಾಗಾಭರಣ ಸರು, ಮತ್ತು ಸರ್ದಾರ್ ಸತ್ಯ ಮತ್ತು ಇನ್ನೊಬ್ಬರು ಜಗಪ್ಪ ಅನ್ನೋರು ಮಾಡಿದ್ದಾರೆ ಆ್ಯಕ್ಚುಲಿ. ಸೊ ಈ ಸಿನಿಮಾ ಸ್ಟಾರ್ಟ್ ಆಗುವಂಥ ಒಂದು ಲೈನ್ ಇದೆಯಲ್ಲ, that is something very much interesting for me. Cinema start ಆಗೋದು ಎಲ್ಲಿಂದ ಅಂತಂದರೆ, it starts with character of a driver. Actually ಒಬ್ಬ ಡ್ರೈವರು ತುಂಬ ಲೋ ಪ್ರೊಫೈಲ್ ಇದನ್ನು ಇಟ್ಕೊಂಡು ಅವ್ರು ಸ್ಟಾರ್ಟ್ ಮಾಡ್ತಾರೆ, where a driver is going to take a family on a ride. ಒಂದು ರೈಡ್, ಒಂದು I think ಮೈಸೂರಿಗೆ ಹೋಗ್ತಾ ಇರ್ತಾರೆ ಅವರು. ಒಂದು ಕಡೆಯಿಂದ ಮೈಸೂರಿಗೆ ಹೋಗ್ತಾ ಇರಬೇಕಾದ್ರೆ ಆ ಒಂದು ಸೀನಿಂದ ಶುರು ಆಗುತ್ತೆ. ಅಲ್ಲಿ ಮಧ್ಯ ಮಧ್ಯದಲ್ಲಿ ಅವ್ರಿಗೆ ಅರ್ಜೆಂಟಾಗಿ ಆ ಟೈಮಲ್ಲಿ ಅವರ ಒಂದು ಏನು ಗರ್ಲ್ ಫ್ರೆಂಡ್ ಇರ್ತಾರೆ, ಅವರು ಸೇಲಂನವರಾಗಿರ್ತಾರೆ, ಇವರು ಚಾಮರಾಜನಗರದವರಾಗಿರ್ತಾರೆ. ಇವರಿಬ್ಬರು ಮೈಸೂರಲ್ಲಿ ಭೇಟಿ ಆಗುವಂಥದ್ದು ಒಂದು ಪ್ಲ್ಯಾನ್ ಇರುತ್ತೆ. ಸೊ ಇವ್ರದ್ದು ಇನ್ನೇನು ಒಂದು ದಿನದಲ್ಲಿ ಮದುವೆ ಪ್ರಿಪ್ರೇಷನ್ ಆಗ್ತದೆ ಸೇಲಮ್ದು ಹುಡುಗಿದು. ಬಟ್ ಅವರು ತಪ್ಪಿಸ್ಕೊಂಡು ಇವರನ್ನು ಮೀಟ್ ಆಗೋದಕ್ಕೆ ಬರಬೇಕು. ಇವರೀಗ ಮೈಸೂರಿಗೆ ಬರೋ ಜಾಗದಲ್ಲಿ ಮೈಸೂರಿಂದ then it goes to ಎಲ್ಲಿ ಅವರು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮೀಟ್ ಆಗೋ ಥರ ಒಂದು ಡೆಸ್ಟಿನಿ ಚೇಂಜ್ ಆಗುತ್ತೆ. ಆ ಡೆಸ್ಟಿನಿ ಯಾಕೆ ಚೇಂಜ್ ಆಗುತ್ತೆ, ಈ ಒಂದು ಜರ್ನಿ ಬೈ his ಏನು ವೆಹಿಕಲಲ್ಲಿ ಬರ್ತಾ ಇರ್ತಾನೆ, ಆವಾಗ ಏನು ಆಗುತ್ತೆ, ಅವೆಲ್ಲ ಫ್ಯಾಕ್ಟರ್ಸ್ಗಳನ್ನು ನೀವು ಸಿನಿಮಾದಲ್ಲಿ ನೋಡ್ಬೋದು. ಸೊ ಈ ಸಿನಿಮಾನ ನೀವು ಏನಕ್ಕೆ ನೋಡಬೇಕು, ಏನು ಎಲಿಮೆಂಟ್ಸ್ ಇದರಲ್ಲಿ ಇದೆ ಅಂತ ನೀವು ಕೇಳ್ತಾ ಹೋದರೆ, ಒಂದು, there is entertainment for sure. Second, there is engagement of the content, which is very much required, and these days engagement ತುಂಬ ಕಷ್ಟ. Raj Shetty used to always say, ಅವರು ಸಿನಿಮಾ ನೋಡಬೇಕಾದ್ರೆ ಯಾರಾದರೂ ಮೊಬೈಲ್ ಸ್ಕ್ರೋಲ್ ಮಾಡ್ತಿದ್ದಾರಾ ಇಂಟರ್ಮೀಡಿಯೇಟ್ ಆಫ್ the film ಅಂತ ನೋಡ್ತಾರೆ, by which he will say whether the film is good or not ಅನ್ನುವಂಥ ಜಜ್ಮೆಂಟ್ ಸಿಗ್ತಾ ಇತ್ತು ಅಂತ. In that way it was really engaging, okay. And ಈ ಸ್ಟೋರಿ ಪ್ಲೇ ನಾನೇನು ಹೇಳ್ತಾ ಇದ್ದೆ, ಆ ಒಂದು ಸೀನ್ ಆದಮೇಲೆ ಅವರು ಏನು ಮಾದೇಶ್ವರ ಬೆಟ್ಟ ಇರುತ್ತಲ್ಲ, ಅಲ್ಲಿ ಮೀಟ್ ಆಗಬೇಕು ಅಂತ ಅಂದ್ಕೊಂಡಾಗ, after they drop them to a certain place ಏನು ಅಡಚಣೆಗಳು ಬರುತ್ತೆ. ಆ್ಯಂಡ್ ಇದು ಒಂಥರ at one point this becomes a love film, this becomes a kind of police film, kind of patriotic film also to one extent at one point, because ಏನೋ ಒಂದು ಇನ್ಸಿಡೆಂಟನ್ನು ಅಲ್ಲಿ ಇಟ್ಕೊಂಡು ಅಲ್ಲಿ CRPF ಅದು ಇದು ಎಲ್ಲ ಬರುತ್ತೆ. ಆ್ಯಂಡ್ ಪೊಲೀಸಿನ ಒಂದು ಲಾಕಪ್ ಡೆತ್ ಏನೋ ಒಂದು ಸೀನ್ ಇದೆ, which creates a lot of excitement to you and which creates a lot of adrenaline rush within you to know what happens next, right? ಅದು best part of the cinema. And ಈ ರೇವತಿ ಅನ್ನುವಂಥ ಕ್ಯಾರೆಕ್ಟರ್ ಇದೆಯಲ್ಲ, ತುಂಬ ಚೆನ್ನಾಗಿ ಪೋರ್ಟ್ರೇ ಆಗಿದೆ. ಆ್ಯಂಡ್ ಆಲ್ಸೋ I don't know, some people are get that skill by practice, some people get it by being in a reality show somehow, but this girl making this the debut film has probably given enough justice to the role on screen. But what you are on screen must be a little same off screen, <laughs> right? Anyways, but in that terms, very good job by the artist. And Rana ಅವರು ಸಹ ತುಂಬ ಡೌನ್ ಟು ಅರ್ತ್ ವೇಲಿ ಪ್ಲೇ ಮಾಡಿದ್ದಾರೆ. ಆ್ಯಂಡ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿರೋ ಕ್ಯಾರೆಕ್ಟರ್ ಬಂದು ಕಿಶೋರ್ ಕುಮಾರ್ ಅವ್ರದ್ದು. ವಾಹ್, ಚಚ್ಚಾಕ್ಬಿಟ್ಟಿದ್ದೀರಾ ಸರ್ ನೀವು. I mean, I love your roles ever since Kantara and lot of films you have acted. I have always loved your role. ನಿಮ್ಮ ರೋಲ್ ಸಖತ್ ರಗಡ್ಡಾಗಿರುತ್ತೆ. ಆ್ಯಂಡ್ ಜಗ್ಗಪ್ಪ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜಗ್ಗಪ್ಪ ಅವ್ರದ್ದು ಒಂಥರ ಫುಲ್ಲು ಗುರು, ಯಾಕೆ ಗುರು ಈ ಕ್ಯಾರೆಕ್ಟರ್ ಐತೆ, ಯಾಕೆ ಗುರು ಇವನು ಹಿಂಗೆ ಅಂತ ಒಂಥರ ಆ ಥರದ character. And senior actor T.S. Nagabharana sir, wow, I loved his character, guys. ಅಂದರೆ ಒಂದು ಕಿಶೋರ್ ಕುಮಾರ್ಗೆ ಯಾವಾಗ ತಲೆಗೆ ನೆತ್ತಿಗೆ ಏರ್ಬಿಟ್ಟು ಏನೋ ಮಾಡಿಬಿಡ್ತೀನಿ ಅಂತ ಹೋಗ್ತಾರೆ, ಆವಾಗ ಕೂಲ್ ಮಾಡೋ ಕ್ಯಾರೆಕ್ಟ್ರೇ ಈ ನಾಗಾಭರಣ ಸರು. ಅವ್ರು ಹೆಂಗೆ ಅಂತಂದರೆ, ಸರ್ ನೀವು ಟೆನ್ಷನ್ ತಗೊಬೇಡಿ, ನಾನೆಲ್ಲ ಮೇಂಟೈನ್ ಮಾಡ್ತೀನಿ ಸರ್ ಅಂತ ಅವರು ಅಷ್ಟು ಚೆನ್ನಾಗಿ ಹೋಗ್ಬಿಟ್ಟು, ಅಂದರೆ ಸುಳ್ಳು ಹೇಳಿದ್ರು ಈ ಥರ ಸುಳ್ಳು ಹೇಳಬೇಕು ಅಂತಾರಲ್ಲ, ಆ ಥರದ್ದು ಕ್ಯಾರೆಕ್ಟರ್ ಗುರು ನಾಗಾಭರಣ ಸರ್ದು. ಬಟ್ ಸಖತ್ತಾಗಿ ಮಾಡಿದ್ದಾರೆ. ಎಷ್ಟು ಪಾಲಿಶಾಗಿ ಇಬ್ಬರೂ ಕರ್ಕೊಬರ್ತಾರೆ ಅಲ್ಲಿ ಇದಕ್ಕೆ ಸ್ಟೇಷನ್ಗೆ ಅಂದರೆ, ವಾವ್ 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 ಗುರು, ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಸೀನು ಸಿಕ್ಕಾಪಟ್ಟೆ ಎಂಗೇಜಿಂಗ್ ಆಗಿತ್ತು. And interval is the best, guys. I think ನಾನು ಜೀವನದಲ್ಲಿ ಆ ಥರ 1, 2, 3, 4, 5, 6 ಏನೋ 5 ಟು 6 ಫೇಸಸನ್ನು ಇಂಟರ್ವಲ್ ಚಕ್ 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 ಅಂತ ತೋರಿಸ್ತಾರೆ. ನನ್ನ ಹತ್ರ ಸ್ಕ್ರೀನ್ಶಾಟ್ ಎಲ್ಲ ಇತ್ತನ್ಸುತ್ತೆ. ಆ ಸೀನ್ ಇದೆಯಲ್ಲ, ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ತರುತ್ತೆ, ನೆಕ್ಸ್ಟ್ ಏನು ಗುರು ಆಗುತ್ತೆ ಅಂತ. ಆ್ಯಂಡ್ ಒಬ್ಬ ಡೆಬ್ಯೂ ಡೈರೆಕ್ಟರ್ ಪುನೀತ್ ರಂಗಸ್ವಾಮಿ ಅಂತವರು ಈ ಥರದ್ದು ಕೆಲಸ ಮಾಡೋದು incredible, man, it's incredible. And I think Tarun Sudhir is really lucky to choose a director like this for his film. ಯಾಕಂದರೆ ಅವರ ಫಸ್ಟ್ ಚೊಚ್ಚಲ ಪ್ರೊಡಕ್ಷನಿನ ಸಿನಿಮಾ 100% super hit. Actually ನಾನು ಮೂವಿ ಏನು ಫಸ್ಟ್ ಡೇ ಪೇಯ್ಡ್ ಪ್ರೀಮಿಯರ್ ನೋಡಿದೆ, ಆವಾಗಲೇ ಹೋಗ್ತಾ ತರುಣ್ ಸುಧೀರ್ ಅವ್ರಿಗೆ ಹೇಳೋಗಿದ್ದೆ, ಸರ್ ಈ ಸಿನಿಮಾ ಪಕ್ಕಾ ಹಿಟ್ಟಾಗತ್ತೆ, ಸು ಫ್ರಮ್ ಸೋ ನೆಕ್ಸ್ಟ್ ಲಿಸ್ಟಲ್ಲಿ ಬರುತ್ತೆ ಸರ್, ನಾನು ಇವತ್ತೇ ಹೇಳ್ತಾ ಇದ್ದೀನಿ ಅಂತ ಅವ್ರಿಗೆ ಹೇಳ್ಬಿಟ್ಟು ಹೋಗಿದ್ದೆ. And that's happening right now. ಯಾಕಂದರೆ ಒಬ್ಬ ಸಿನಿಮಾ ರಿವ್ಯೂವರ್ ಆಗಿ and as an avid cinema watcher, as an artist, as an actor, I always know the pulse of people, man. So that's why maybe I have not got, ನಾನು ಹೇಳಿದ್ನಲ್ಲ ಮಹಾನಟಿ ಅನ್ನೋ ಥರ ಮಹಾನಟ ಶೋ ಬಂದರೆ 100% ನಾನೇ ವಿನ್ನರ್, ಬರೆದಿಟ್ಕೊಳ್ಳಿ. ಯಾಕಂದರೆ I believe I have that substance in me and that substance is not getting platform. And if I get a platform, I'll prove it, right? ಇಲ್ಲಾಂದರೆ what's the point of me being here, right? ಇಷ್ಟು ಸೈಕಲ್ ಹೊಡೆಯೋ ಪ್ರಯೋಜನ ಏನು? ಆ ಪ್ಲ್ಯಾಟ್ಫಾರ್ಮ್ ಬರುತ್ತೆ ಅಂತ I just hope so. And ಈ ಸಿನಿಮಾದಲ್ಲಿ ನನಗೆ ಜಾಸ್ತಿ ನೆಗೆಟಿವ್ಸ್ ಏನೂ ಕಾಣಿಸ್ತಾ ಇಲ್ಲ. As a whole, I had actually loved the cinema. ಇನ್ನು ಸಿ, ನಾನು ಕೆಲವು ರಿವ್ಯೂಸ್ ಎಲ್ಲ ನೋಡ್ತಿದ್ದೆ. ರಿವ್ಯೂಸ್ ಎಲ್ಲ ನೋಡಿದಾಗ ಕೆಲವು ಒಪಿನಿಯನ್ ನನಗೂ ಫಾರ್ಮ್ ಆಗಿದೆ. ಕೆಲವು ಸೀನ್ಸ್ಗಳಿಗೆ I felt there is not a logical ending to those scenes, and second half little bit of speed ಇತ್ತು. That happens. ಕೆಲವು ಸತಿ ಫಸ್ಟ್ ಹಾಫ್ ಸ್ಪೀಡ್ ಇರುತ್ತೆ, ಕೆಲವು ಸೆಕೆಂಡ್ ಹಾಫ್ ಸ್ಪೀಡ್ ಇರುತ್ತೆ, but still they become super hit. ಯಾಕೆ ಆಗಿಲ್ವಾ? ಸಪ್ತಸಾಗರದ ಆಚೆ ಎಲ್ಲೋ Part B, it was slow, but it became a hit because it hit the emotions of people. So when you can win emotions of people ಅಲ್ಲ, ಯಾವ ಸಿನಿಮಾನೂ ಅದನ್ನು ಕಾಂಪೀಟ್ ಮಾಡೋಕ್ಕಾಗಲ್ಲ. But I think it's a beautiful love story with kind of challenges and all those things. And guys, ಒಂದು ಸೀನ್ ಸಖತ್ ಇಷ್ಟ ಆಯ್ತು ಗೈಸ್, ಹೇಳಲೇಬೇಕು ನಾನು ನಿಮಗೆ. ಒಂದು ಸೀನ್ ಇದೆ, ನೀವು ಅದು ಸಿನಿಮಾದಲ್ಲೇ ನೋಡಿ, ಬಟ್ ಆದರೆ ಆ ಸೀನ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಹೀರೋ ಹೀರೋಯಿನ್ನ ಹುಡ್ಕೊಂಡು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹಿಂಗೆ ಸರ್ಚ್ ಮಾಡ್ತಿರ್ತಾನೆ. ಬಟ್ ಹೀರೋಯಿನ್ ಆಲ್ರೆಡಿ ಹೋಗಿರ್ತಾರೆ. ಆ ಟೈಮಲ್ಲಿ ಇವನಿಗೆ ಒಂದು ಕಾಯಿನ್ ಏನೋ ಬೇಕಿರುತ್ತೆ, ಅಂದರೆ ಒಂದು ಕಾಯಿನ್ ಬೂತಲ್ಲಿರುತ್ತೆ, ಕಾಯಿನ್ ಬೇಕಿರುತ್ತೆ. ಬಟ್ ಕಾಯಿನ್ ಬೇಕು ಅಂತಂದರೆ ಅವನ ಹತ್ರ ಜೋಬೆಲ್ಲ ಹುಡುಕ್ತಾನೆ, ಎಲ್ಲ 100 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ ಆ ಥರದ್ದೇ ನೋಟ್ಗಳು, 10 ರೂಪಾಯಿ, 20 ರೂಪಾಯಿ ಆ ಥರದ್ದು. 1 ರೂಪಾಯಿ ಕಾಯಿನ್ ಇಲ್ಲ ಅವನ ಹತ್ರ. ಅಕ್ಕಪಕ್ಕ ಏನು ಜನ ಇಲ್ಲ ಗುರುವೆ. ಇವನೀಗ ಕಾಯಿನ್ ಏನು ಮಾಡೋದು? ಇವನು ಪ್ಯಾಂಟೆಲ್ಲ ತೆಗ್ದಿದ್ದು ಮಾಡ್ಬಿಟ್ಟು ಲಿಟ್ರಲಿ ಕೆಳಗೆಲ್ಲ 100, 200 ರೂಪಾಯಿ, 50 ರೂಪಾಯಿ ಹಂಗೆಲ್ಲ ಬಿದ್ದಿದೆ. ಇವನು ಕಾಯಿನ್ಗೆ ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು ಅಂತ ಹಿಂಗೆ ಯೋಚನೆ ಮಾಡ್ತಿರ್ತಾನೆ. ಲಾಸ್ಟಿಗೆ ಒಂದು ಅಂತ ಗಾಳಿ ಬೀಸುತ್ತೆ. ಗಾಳಿ ಬೀಸಿದ್ದು ಅಲ್ಲಿ ನಾಗ ಬನನೋ ಏನೋ ನಾಗಂದು ಇದಿರುತ್ತೆ. ಅಲ್ಲಿ ಏನಾಗುತ್ತೆ ಅಂತಂದರೆ, ಅಲ್ಲಿ ಯಾರೋ ನಾಗಂದು ಇದ್ರ ಮೇಲೆ 1 ರೂಪಾಯಿ ಕಾಯಿನ್ ಇಟ್ಟಿರ್ತಾರೆ. ಅದು ಅಲ್ಲಿ ಹಿಂಗೆ ಬೀಸಿದಾಗ ಅಲ್ಲಿರೋ ಕುಂಕುಮ ಎಲ್ಲ ಬಿದ್ದುಬಿಟ್ಟು ಆ ಕಾಯಿನ್ ಅವನಿಗೆ ವಿಸಿಬಲ್ ಆಗುತ್ತೆ. ಆ ಕಾಯಿನ್ ಇಟ್ಕೊಂಡು ಇವನು ಕಾಲ್ ಮಾಡ್ತಾನೆ. And that call, what it does, will change the script of the cinema to an extent itself. ಅಲ್ಲೇ ಫುಲ್ಲು ಟರ್ನ್ ಓವರ್ ಥರ ಆಗ್ಬಿಡುತ್ತೆ ಆ್ಯಕ್ಚುಲಿ. ಅಂದರೆ ಕೆಲವು ಸತಿ ನಮಗೆ ಮನುಷ್ಯನ ಹತ್ರ ಎಷ್ಟು ದುಡ್ಡಿದೆ ಅಥವಾ ಎಷ್ಟು ಸಂಪತ್ತಿದೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ, ಅಥವಾ ನಿಮ್ಮ ಹತ್ರ ಎಷ್ಟು ಟ್ಯಾಲೆಂಟ್ ಇದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಾವು ಯಾವಾಗ ಯಾವ ಟ್ಯಾಲೆಂಟನ್ನು ಎಲ್ಲಿ ಉಪಯೋಗಿಸ್ತೀವಿ, ಹೆಂಗೆ ಉಪಯೋಗಿಸ್ತೀವಿ, ಆ್ಯಂಡ್ ಎಷ್ಟೇ ದುಡ್ಡಿದ್ರೂ ನಮಗೆ ಎಷ್ಟು ಬೇಕೋ ಅಷ್ಟು ಆ ಪರ್ಟಿಕ್ಯುಲರ್ ದುಡ್ಡನ್ನ ಎಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅನ್ನೋದು ಸಿಕ್ಕಾಪಟ್ಟೆ ಮುಖ್ಯ. ಆ್ಯಕ್ಚುಲಿ ನೀವೆಲ್ಲ ಸಿನಿಮಾದಿಂದ ಎಂಟರ್ಟೈನ್ಮೆಂಟ್ ಅದು ಇದು ನೋಡ್ತೀರಾ, ಬಟ್ ನಾನು as a viewer I also see the moral in the cinema, and that's why I feel sometimes ನಿಮ್ಮ ಹತ್ರ ಕೋಟಿ ದುಡ್ಡಿರಲಿ, ನಿಮ್ಮ ಹತ್ರ ಅಲ್ಲಿ ಕಾಯಿನ್ ಬಾಕ್ಸ್ ಇದೆ, ಮೊಬೈಲ್ ಏನು ಇದಿಲ್ಲ ಅಂತಂದಾಗ ನಿಮ್ಮ ಕಾಯಿನ್ ಬಾಕ್ಸು ಕಾಯಿನೇ ಬೇಕು, ನೋಟ್ ಇದ್ರೆ ಆಗಲ್ಲ, 50,000 ಇದ್ದರೂ ಆಗಲ್ಲ, 1 ಕೋಟಿ ಇದ್ದರೂ ಆಗಲ್ಲ. 1 ಕೋಟಿನೂ ಸೊನ್ನೆ ಕಣ್ರಿ ಆ 1 ರೂಪಾಯಿ ಮುಂದೆ. 1 ರೂಪಾಯಿ ಕಾಯಿನಲ್ಲಿ ನಿಮ್ಮ ಜೀವ ಉಳಿಯುತ್ತೆ ಅಂತಂದರೆ ನಿಮ್ಗೆ ಆ 1 ಕೋಟಿ ಅಲ್ಲಿ ಮುಂದೆ ಇರುತ್ತಲ್ಲ, ಅದು ಸೊನ್ನೆ.
ಅರ್ಥ ಮಾಡ್ಕೊಳ್ಳಿ. ಅದು ಎಷ್ಟೋ ಜನಕ್ಕೆ ಇವತ್ತು ಗೊತ್ತಾಗ್ತಿಲ್ಲ. ಸೊ ಅದರಿಂದ ನನ್ನ ಕೊನೆ ಮಾತಿದೆ, ಲೈಫಲ್ಲಿ ನೀವು ಎಷ್ಟೇ ಬೆಳೆದ್ರೂ ಎಸ್ಪೆಷಲಿ ಸ್ಟಾರ್ಟಿಂಗ್ ಪೀರಿಯಡಲ್ಲಿ you should be grounded. And ಯಾರೋ ಹೇಳಿದ್ರು, ಯಾರೋ ಮೂರನೇವರು ಯಾರ್ದೋ ಬಗ್ಗೆ ಏನೋ ಹೇಳಿದ್ರು ಅನ್ನೋದನ್ನು ನಂಬಿಟ್ಟು ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ. ಫಸ್ಟ್ ಎಕ್ಸ್ಪೀರಿಯನ್ಸ್ the people, ಆಯಿತಾ? ಇವತ್ತು ಒಬ್ಬ ವ್ಯಕ್ತಿ ಅಂತಂದರೆ 1000 ಜನ ಅವ್ರನ್ನ ಹೇಟ್ ಮಾಡೋರು ಇರ್ತಾರೆ, ಇನ್ನೊಂದು 5000 ಜನ ಅವ್ರನ್ನ ಪ್ರೀತಿ ಮಾಡೋರು ಇರ್ತಾರೆ. ನೀವು ಹೋಗಿ ಆ 1000 ಜನರ ಹತ್ರ ಹೋಗಿ ಕೇಳಿದ್ರೆ ಇವನು ಹೇಗೆ ಅಂತಂದರೆ ಅವರು ಆಬ್ವಿಯಸ್ಲಿ ನೆಗೆಟಿವೇ ಮಾತಾಡ್ತಾರೆ ತಾನೆ. ಅದೇ 1001ನೇವನು ಇನ್ನೊಬ್ಬನ ಹತ್ರ ಅಥವಾ 5000ದಲ್ಲಿ ಒಬ್ಬರ ಹತ್ರ ಕೇಳಿದರೆ ಒಳ್ಳೇದೇ ಮಾತಾಡ್ತಾರೆ. ಸೊ ನೀವು ಯಾಕೆ ಇನ್ನೊಬ್ಬರು ಇನ್ನೊಬ್ಬರು ಅಂತ ಕೇಳ್ಕೊಂಡು ಮಾತಾಡೋಕೆ ಹೋಗ್ತಿದ್ದೀರಾ? ನಾವೇನು ಈ ಅಮೆಝಾನ್ ಫಾರೆಸ್ಟಿಂದ ಬಂದಿರೋರಲ್ಲ ಅಲ್ಲ. Come, experience people, talk to people, ಅವ್ರ ಜೊತೆಗೆ ಇಂಟರ್ವ್ಯೂ ಸಂದರ್ಶನ ಮಾಡಿ. ಯಾರೋ ಒಬ್ಬರು ಒಪಿನಿಯನ್ ಕ್ರಿಯೇಟ್ ಮಾಡಿಕೊಡ್ತಾರಲ್ಲ, ಆ ಒಪಿನಿಯನನ್ನು ಯಾವತ್ತೂ ತಲೆಯಲ್ಲಿ ಇಟ್ಕೋಬೇಡಿ. ಅವರೇ ಫೇಕ್ ಆಗಿರ್ಬೋದು, ಅವರೇ ಫಾಲ್ಸ್ ಆಗಿರ್ಬೋದು, ಯಾರಿಗೆ ಗೊತ್ತು. First experience the person, my friend. ಇಷ್ಟನ್ನು ಹೇಳ್ಬಿಟ್ಟು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ನನ್ನ ಒಂದೇ ಒಂದು ಇಂಟೆಂಟ್ ಏನಿತ್ತು ಅಂದರೆ, ಒಂದು ಸಿನಿಮಾ ರಿವ್ಯೂ ಮಾಡಬೇಕಂತಿತ್ತು. ಆ್ಯಂಡ್ ಜೊತೆಗೆ ನನಗೆ ಎಕ್ಸ್ಟ್ರೀಮ್ಲಿ ಹರ್ಟ್ ಆಗಿದ್ದಿರೋ ಒಂದು ಇನ್ಸಿಡೆಂಟನ್ನು ನಿಜವಾಗ್ಲೂ ಪ್ರೇಕ್ಷಕರ ಮುಂದೆ ಹೇಳಬೇಕು ಅಂತಿತ್ತು. ನಾನು ಅದನ್ನು ಮನಸ್ಸು ಬಿಚ್ಚಿ ಹೇಳಿದ್ದೀನಿ. ಆ್ಯಂಡ್ ಅರ್ಥ ಆಗಿರೋರಿಗೆ ಪಕ್ಕಾ ಅರ್ಥ ಆಗಿರುತ್ತೆ. ಆ್ಯಂಡ್ ಅರ್ಥ ಆದರೆ ನಿಮ್ಮ ಜೀವನದಲ್ಲಿ ಇದನ್ನು ಬದಲಾಯಿಸ್ಕೊಳ್ಳಿ, ನಿಮಗೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ guys, and hats off to you Puneeth Rangaswamy, a very good debut from your end.